ಯಾಕೆಂದ್ರೆ ಈ ದೇವರು ಅಂದ್ರೆ ಯಾವ ದೇವರಪ್ಪ, ನಾವು ಕೂಡ ನಮ್ಮ ದೇವರ ಕಡೆಗೆ ನಾವು ಹೋಗ್ತಿದ್ದೀವಲ್ಲ ಅಂತೇಳಿ ಅನೇಕರು ಹೇಳ್ತಾರ. ದೈವ ಗ್ರಂಥದಲ್ಲಿ ನಾವು ವಿಶ್ಲೇಷಣೆ ಮಾಡುವಾಗ ಒಂದು ಸಂಗತಿ ನಮಗೆ ಅರ್ಥವಾಗ್ತದೆ. ಏನಂದ್ರೆ, ದೇವರು ಮಾನವರೆಲ್ಲರಿಗೂ ಒಬ್ಬನೇ ಎಂದು ನಮ್ಮೆಲ್ಲರಿಗೆ ಗೊತ್ತುಂಟು ರೀ. ದೇವರೇನೋ ಬಹಳ ದಿವಸದಿಂದ, ಬಹಳ ದಿನಗಳಿಂದ ನಾವೆಲ್ಲ ಆ ವಾಕ್ಯವನ್ನು ಹಂಚಿಕೊಳ್ಳುವಾಗ ಈ ವಿಷಯಗಳನ್ನು ಹೇಳ್ತಿದ್ದೀವಿ. ಪ್ರಪಂಚದಲ್ಲಿ ಸುಮಾರು 700 ಚಿಲ್ಲರೆ ಕೋಟಿ, ಇಲ್ಲಕ್ರೆ 800 ಕೋಟಿ ಜನಸಂಖ್ಯೆ ಇರುವಾಗ ಇವರೆಲ್ಲರಿಗೆ ದೇವರುಗಳು ಎಷ್ಟು ದೇವರುಗಳು ಇರಬಹುದು? ನಾವು ಅನ್ಕೊಂತೀವಿ ನಮ್ಮ ದೇಶದಲ್ಲಿ 3 ಕೋಟಿ ದೇವರುಗಳೈತು, ಇನ್ನೊಂದು ದೇಶದಲ್ಲಿ ಹೀಗೈತು ಹಾಗೈತು ಅಂತ ನಾವು ಅನ್ಕೋಬಹುದು. ಆದರೆ ದೈವ ಗ್ರಂಥ ಹೇಳ್ತದ, ದೇವರು ಮಾನವರೆಲ್ಲರಿಗೂ ಒಬ್ಬನೇ.